ಶ್ರೀ ಕ್ಷೇತ್ರ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಲಕ್ಷ ದೀಪೋತ್ಸವದ ವಿಡಿಯೋ ಇದು. ನೀವು ನೋಡ್ಬೋದು ಅಲ್ಲಿಂದನೇ. ಹಾಗೆ ಅಮ್ಮನ ಆಶೀರ್ವಾದನೂ ಪಡೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವ ಥರ ಎಲ್ಲ ಹಬ್ಬ ಆಯಿತು ಅನ್ನೋದನ್ನು ಕಂಟಿನ್ಯೂ ಆಗಿ ಮಾಡ್ತೀನಿ, ನೀವು ನೋಡ್ಬೋದು.
ಹಲೋ, ನಮಸ್ಕಾರ ಎಲ್ರಿಗೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಎಲ್ಲರಿಗೂ ಗೊತ್ತೇ ಇರುತ್ತೆ, ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ, ಅಲ್ಲಿ ಲಕ್ಷ ದೀಪೋತ್ಸವ ನಡಿ ನಡೀತು. ಹಾಗಾಗಿ ಆ ದೇವಸ್ಥಾನ ಕಡೆಯಿಂದ ಹೆಣ್ಮಕ್ಳಿಗೆಲ್ಲರಿಗೂ ಸುತ್ತಮುತ್ತ ಇರುವ ಹಳ್ಳಿಗಳಿಗೆ ಸ್ಯಾರಿ ಗಿಫ್ಟ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅದು ನಿಮಗೆ ತೋರಿಸ್ಬೇಕಂತಂದೇಳಿ ಈ ಲಾಗ್ ಮಾಡ್ತಾಯಿದ್ದೀನಿ. ಯಾವ ಥರ ಸ್ಯಾರಿ ಬಂದಿದೆ ಅಂತ ತೋರಿಸ್ತೀನಿ. ಇವಾಗ ಲಕ್ಷ್ಮೀ ದೇವಿಗೆ ಬ ಬಂದಿರುವಂಥ ಭಕ್ತಾದಿಗಳೆಲ್ಲ ಬಂದರು ಮಡ್ಲಕ್ಕಿ ಮತ್ತು ಮುಂತಾದವುಗಳು ಕೊಟ್ಟಿರ್ತಾರಲ್ವ, ಅದರಲ್ಲಿ ಸ್ಯಾರಿನ ಎಲ್ಲ ಸುತ್ತಮುತ್ತ ಹಳ್ಳಿಗೆ ಕೊಡ್ತಾರೆ. ವರ್ಷ ವರ್ಷ ಲಕ್ಷ ದೀಪೋತ್ಸವಕ್ಕೆ ಕೊಡ್ತಾರೆ. ಹೋದ ವರ್ಷವೂ ಬಂದಿತ್ತು ನನಗೆ. ನಾವು ಲಕ್ಷ್ಮೀ ದೇವಸ್ಥಾನ ಸುತ್ತಮುತ್ತ ಇರೋದ್ರಿಂದ ನಮಗೂ ಬಂದಿದೆ. ಹಾಗಾಗಿ ನಾನು ನಿಮಗೆ ಆ ಸ್ಯಾರಿ ತೋರಿಸೋಣ ಅಂತ, ಎಷ್ಟು ಚೆನ್ನಾಗಿದೆ ಅಂತಂದೇಳಿ ತೋರಿಸೋಣ ಅಂತಂದೇಳಿ ಈ ಲಾಗ್ ಮಾಡ್ತಾ ಇದ್ದೀನಿ. ನಿಮಗೆ ಇಲ್ಲಿ ಕಾಣಿಸುತ್ತೆ ನೋಡಿ, ಮಹಾಲಕ್ಷ್ಮಿ ದೇ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಬಂದಿರೋದಂಥ ಸಾಕ್ಷಿ ಅಂದರೆ ಇದೆ, ಸಿಂಬಲ್ ಎಲ್ಲ ಇದೆ. ಬಟ್ ಏನಂದರೆ ಉಲ್ಟಾ ಕಾಣಿಸ್ತಾ ಇದೆ. ಇಲ್ಲಿದೆ ಮಹಾಲಕ್ಷ್ಮಿ ದೇವಸ್ಥಾನದ ಅಂತಂದೇಳಿ. ನೋಡಿದ್ರಿ ಅಲ್ವಾ? ಇದರಲ್ಲಿ ಹಾಕಿ ಕೊಡ್ತಾರೆ. ಮತ್ತು ಅದು ನಿನ್ನೆ ಆಯಿತು, ಟ್ವೆಂಟಿ ನೈನ್ಗೆ ಆಯಿತು, ಶುಕ್ರವಾರ ಲಕ್ಷ ದೀಪೋತ್ಸವ. ನಾನು ಇವತ್ತು ಲಾಗ್ ಮಾಡ್ತಾ ಇದ್ದೀನಿ, ಯಾಕಂದರೆ ಮೊನ್ನೆ ಎಲ್ಲ ಮಾಡೋಕ್ಕಾಗಲಿಲ್ಲ. ಮೊನ್ನೆನೇ ಬಂತು, ಗುರುವಾರ ಬಂದಿದ್ದು ಗಿಫ್ಟು. ನನಗೆ ಲಾಗ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಹಂಗೆ ದೀಪೋತ್ಸವದ್ದು ಲಾಗು ಮತ್ತು ನನ್ನ ಮಕ್ಳು ಕರ್ಕೊಂಡೋಗಿ ದೀಪ ಹಚ್ಚಿದ್ದು ಅದು ಒಂದು, ಮತ್ತು ಈ ಗಿಫ್ಟು ಇದು ಎಲ್ಲ ತೋರಿಸ್ಬಿಡೋಣ ಅಂತಂದೇಳಿ ಮಾಡಿದೆ. ಮತ್ತು ಇನ್ನು ಯಾರೆಲ್ಲ ಬ ಮುಂಚಿತವಾಗಿ ನಾನು ನಿಮ್ಗೆ ಹೇಳ್ಬೇಕಿತ್ತು, ಬನ್ನಿ ದೇವಸ್ಥಾನಕ್ಕೆ ದೀಪೋತ್ಸವ ಎಲ್ಲ ನೋಡ್ಕೊಂಡೋಗಿ ಅಂತ ಹೇಳ್ಬೇಕಾಗಿತ್ತು. ಮಾಡೋಕ್ಕಾಗಿರಲಿಲ್ಲ ಲಾಗು, ಸಾರಿ, ಬೇಜಾರಾಗಬೇಡಿ. ನಾವಂತೂ ಎಲ್ಲ ಹೋಗಿ ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ಮತ್ತು ನನ್ನ ಫ್ರೆಂಡು ತಾಯಿ, ಅಣ್ಣ, ತಂಗಿ ಎಲ್ಲರೂ ಬಂದಿದ್ದರು. ಬಂದಿದ್ದರೆ ಏನಂದರೆ ಫುಲ್ಲು ರಶಲ್ಲಿ ಅವ್ರು ನನಗೆ ಸಿಗಲೇ ಇಲ್ಲ. ನನ್ನ ಮಗುನ ಕರ್ಕೊಂಡು ಎಲ್ಲ ಹೋಗಿ ಬಂದೆ, ಹುಡುಕಿದ್ರು ಅವ್ರು ಸಿಗಲಿಲ್ಲ ನನಗೆ. ಅವರು ಬೇರೆ ಕಡೆ ಇದ್ದರು, ನಾನು ಬೇರೆ ಕಡೆ. ಫುಲ್ಲು ರಶ್ ಅಂದರೆ ರಶ್ಶು, ತುಂಬ ಜನ ಜಾಸ್ತಿ ಬಂದುಬಿಟ್ಟಿದ್ರಲ್ಲ, ಹಾಗಾಗಿ ಅವ್ರು ಸಿಗಲಿಲ್ಲ ಏನಿಲ್ಲ. ಬ ಸಿಕ್ಕಿದ್ರೆ ಮಾತಾಡ್ಸ್ಕೊಂಡು ಹೋಗ್ಬೋದಾಗಿತ್ತು. ನಾನು ಅವ್ರನ್ನ ನೋಡಿಲ್ಲ, ಫಸ್ಟ್ ಟೈಮ್ ಅವ್ರನ್ನ ಈ ಥರ ಫ್ರೆಂಡ್ ಫೋನ್ ಮಾಡಿ ಅದು ಬರ್ತಾ ಇದ್ದಾರೆ ನೋಡು ಅಂತಂದೇಳಿ ಹೋದರೆ ಸಿಗಲೇ ಇಲ್ಲ. ಅದಕ್ಕೆ ಅದೊಂದು ಬೇಜಾರಾಯಿತು ನನಗೆ. ಮತ್ತು ನೆಕ್ಸ್ಟ್ ಟೈಮ್ ಬಂದಾಗ ನಾವು ಬರ್ತೀವಿ ಖಂಡಿತವಾಗಿ ಅಂತಂದೇಳಿ ಹೇಳಿದ್ರು, ಭೇಟಿ ಆಗ್ತೀವಿ ಅಂತಂದೇಳಿ.
ಓಕೆ, ಏನು ಮಾಡೋಕ್ಕಾಗಲ್ಲ, ಅಷ್ಟು ಜನ ಇದ್ದಾರೆ, ಎಲ್ಲಿ ನೋಡಿದರೂ ಜನ ಜನ ಜನ. ಅದಕ್ಕೆ ಎರಡು ಮಕ್ಕಳು ಕಟ್ಕೊಂಡು ನಾನೆಲ್ಲಿ ಹೋಗೋಕ್ಕಾಗತ್ತೆ ಹುಡ್ಕೊಂಡು. ಆದ್ರೂ ಒಬ್ಳು ಬಿಟ್ಬಿಟ್ಟು ಹೋಗಿದ್ದೆ ನೋಡೋಕ್ಕೆ, ಸಿಗಲಿಲ್ಲ ಅವ್ರು ನನಗೆ. ಸರಿ, ಓಕೆ, ಈ ಗಿಫ್ಟ್ ನೋಡಿತ್ತು ಹೇಗಿದೆ ಅಂತಂದೇಳಿ ನೋಡಿ. ಈ ಥರ ಸ್ಯಾರಿ ಬಂದಿದೆ. ಇಲ್ಲೂ ಕೆಳಗಡೆ ಪರ್ಪಲ್ ಕಲರ್ ಇದೆ, ಮೇಲೆ ಸ್ವಲ್ಪ ಗ್ರೀನ್ ಥರ ಇದೆ. ಎಷ್ಟು ಸಖತ್ತಾಗಿದೆ ಇದು. ಫೋನಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ಅನಿಸುತ್ತೆ, ರಿಯಲ್ ಆಗಿ ನೋಡಿದರೆ ತುಂಬ ಚೆನ್ನಾಗಿದೆ ಸ್ಯಾರಿ. ಫುಲ್ಲು ತೋರಿಸ್ತೀನಿ. ಇದು ಸೆರಗು, ಬ್ಲೌಸ್ ಪೀಸು. ಹ್ಞೂ ಹಾಂ ಇದೆ ಅನಿಸುತ್ತೆ ಮೋಸ್ಟ್ಲಿ ನನಗೆ ಸ್ಯಾರಿ. ಹಾಂ, ಇದು ಇಲ್ಲಿದೆ ನೋಡಿ, ಬ್ಲೌಸ್ ಪೀಸ್ ಇದೆ. ಹಾಂ, ಇದು ಬ್ಲೌಸ್ ಪೀಸ್ ಇದೆ. ಇದು ಸುಮ್ಮನೆ ಅದೇನು ಒಳ ಸೆರಗು ಅಂತ ಅಂತಾರಲ್ಲ, ಇದು ಅನಿಸುತ್ತೆ. ತುಂಬ ಚೆನ್ನಾಗಿದೆ ಅಲ್ವಾ? ತುಂಬ ಜನ ಬರ್ತಾರಲ್ವಾ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ನಾನು ಯಾಕೆ ಗೋ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಬಗ್ಗೆ ತುಂಬ ಹೇಳ್ತೀನಿ ಅಂದರೆ ತುಂಬ ಮಹಿಮೆ ಜಾಸ್ತಿ ಇದೆ. ನನಗೂ ನಾನು ಜಾಸ್ತಿ ದೇವ್ರು ನಂಬ್ತಾ ಇರಲಿಲ್ಲ, ಬಟ್ ಇಲ್ಲಿ ಬಂದಮೇಲೆ ಆ ಅಮ್ಮನ ಬಗ್ಗೆ ಕೇಳಿದ ಮೇಲೆ ತುಂಬ ಅಂದರೆ ತುಂಬ ನಂಬಿಕೆ ಬಂತು. ಅದರಿಂದ ನನಗೆ ಅಂದ್ಕೊಂಡಿದ್ದೆಲ್ಲ ಆಗಿದೆ. ಅದು ನೆಕ್ಸ್ಟ್ ಲಾಗಲ್ಲಿ ಏನು ಅಂತ ಹೇಳ್ತೀನಿ. ತುಂಬ ಒಳ್ಳೆಯದಾಗುತ್ತೆ. ನಿಮಗೇನಾದರೂ ಟೈಮ್ ಸಿಕ್ಕರೆ ನಿಮ್ಮ ಫ್ಯಾಮ್ಲಿ ಜೊತೆ ಬಂದು ದರ್ಶನ ಮಾಡ್ಕೊಂಡು ಹೋಗಿ. ಆಮೇಲೆ ಯಾರಿಗೆಲ್ಲ ಮದುವೆ ಆಗಿಲ್ಲ ಅವರಿಗೆಲ್ಲ ಮಾಂಗಲ್ಯ ಚೈ ಇದು ದಾರ ಗೀರ ಎಲ್ಲ ಕೊಡ್ತಾರೆ. ಮತ್ತು ಮಕ್ಕಳಾಗಿಲ್ಲ ಅಂದರೆ ಅವ್ರಿಗೂ ತೊಟ್ಲುದು ಅದೆಲ್ಲ ಶಾಸ್ತ್ರ ಎಲ್ಲ ಹೇಳ್ಕೊಡ್ತಾರೆ ಯಾವ ಥರ ಮಾಡಬೇಕು ಅನ್ನೋದು. ಮದುವೆ ಆಗಿಲ್ಲ ಅಂದವರು ಎಷ್ಟೋ ಜನ ಬಂದುಬಿಟ್ಟು ಈ ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಅವರಿಗೆಲ್ಲ ಮದುವೆ ಆದಮೇಲೆ ಮತ್ತೆ ಬಂದು ದರ್ಶನ ಎಲ್ಲ ಸಹ ತಗೊಂಡು ಹೋಗಿದ್ದಾರೆ. ಯೂಟ್ಯೂಬಲ್ಲೆಲ್ಲ ನೀವು ಹೊಡೆದ್ರೆ ಗೊರವನಹಳ್ಳಿ ಮಹಾಲಕ್ಷ್ಮಿ ಅಂತಂದೇಳಿ ಹೊಡೆದ್ರೆ ಆ ದೇವಸ್ಥಾನದ ಬಗ್ಗೆ ಲೀಸ್ಟ್ ಎಲ್ಲ ಬರುತ್ತೆ, ನೀವು ನೋಡ್ಬೋದು. ಎಲ್ಲಿದೆ ಅಂದರೆ ತುಮಕೂರು ಹತ್ರ ಕೊರಟಗೆರೆ, ಕೊರಟಗೆರೆಯಿಂದ ಟೆನ್ ಕಿಲೋಮೀಟ್ರ್ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಅಂತ ನೀವು ಬರ್ಬೋದು. ನಾನು ಆಲ್ಮೋಸ್ಟ್ ಒಂದು ಎರಡು ಮೂರು ವೀಡಿಯೋದಲ್ಲಿ ಹೇಳಿದ್ದೀನಿ ಆ ದೇವಸ್ಥಾನದ ಬಗ್ಗೆ ಏನು ಅಂತಂದೇಳಿ. ಆಮೇಲೆ ನನ್ನ ನಾನು ಕಟ್ಕೊಂಡಿರೋ ಹರಕೆಗಳು ಮತ್ತು ನನಗಾಗಿದ್ದು ಏನಾಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ಲಾಗಲ್ಲಿ ಹೇಳ್ತೀನಿ. ಈ ಲಾಗ್ ಮಾಡೋಕ್ಕೇನೆಂದರೆ ದೀಪೋತ್ಸವ ಮತ್ತು ಈ ಸ್ಯಾರಿ ತೋರಿಸ್ಬೇಕಿತ್ತು ಗಿಫ್ಟ್ ಬಂದಿರೋದು, ಅದಕ್ಕೆ ಈ ಲಾಗ್ ಮಾಡಿದೆ. ತುಂಬ ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿದೆ. ಉಟ್ ಉಟ್ಕೊಂಡಾಗ ನಾನು <laughs> ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತಂದೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಗೋಯ್ತು ನನಗಂತೂ. ನಮ್ಮ ಯಜಮಾನ್ರಿಗಂತೂ ತುಂಬ ಇಷ್ಟ ಆಗೋಯ್ತು. ಅವರೇನಂದರೆ ನಾನು ಸ್ವಲ್ಪ ದಾನ ಮಾಡೋದು ಜಾಸ್ತಿ. ಚೆನ್ನಾಗಿದೆ ಅಲ್ವಾ? ನಾನು ಸ್ವಲ್ಪ ದಾನ ಮಾಡೋದು ಜಾಸ್ತಿ, ಅದಕ್ಕೋಸ್ಕರ ನಮ್ಮ ಯಜಮಾನ್ರಿದ್ರು ಈ ಸ್ಯಾರಿ ತುಂಬ ಚೆನ್ನಾಗಿದೆ ಕಣೆ, ದಾನ ಗೀನ ಮಾಡಿಬಿಟ್ಟಿಯಾ ಹಿಂದೆ ಗಡಿಗೆ ಅಂತ ಹೇಳ್ತಾ ಇದ್ರು. ನಾ ಹಂಗೇನು ಮಾಡಲ್ಲ ಬಿಡ್ರಿ ಅಂತಂದೇಳಿ ಹೇಳಿದೆ. ತುಂಬ ಚೆನ್ನಾಗಿದೆ, ನನಗೂ ಒಪ್ಪುತ್ತೆ. ಅಷ್ಟಕ್ಕೂ ಈ ಸ್ಯಾರಿ ನನ್ನ ಹತ್ರ ಇಲ್ಲ. ದಾನ ಅಂದರೆ ಯಾರಾದರೂ ಬಂದಿರ್ತಾರಲ್ವ, ಅವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟಾಗ, ಇಲ್ಲಾಂದ್ರೆ ನಮ್ಮ ಸಂಬಂಧಿಕರು ಆ ಥರ ಬಂದಾಗ ಅವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟಾಗ, ಬರೀ ಅರ್ಶಿನ ಕುಂಕುಮ ಕೊಟ್ಟರೆ ಏನಿರುತ್ತೆ ಅಂತಂದೇಳಿ ಬ್ಲೌಸ್ ಪೀಸು ಅಥವಾ ಸ್ಯಾರಿ ಈ ಥರ ಕೊಟ್ಟು ಕಳಿಸ್ತಾ ಇದ್ದೆ. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಹಂಗಂದ್ರು, ಇನ್ನೇನಿಲ್ಲ. ಇದು ಚೆನ್ನಾಗಿದೆ ಅಲ್ವಾ, ನಿನಗೆ ಚೆನ್ನಾಗಿ ಒಪ್ಪುತ್ತೆ, ಸೊ ಹಂಗಾಗಿ ಆ ಥರ ಹೇಳಿದ್ರು ನಮ್ಮ ಯಜಮಾನ್ರು. ಅವರೂ ದಾನ ಗೀನ ಮಾಡ್ತಾರೆ, ಬಟ್ ಈ ಸೀರೆ ತುಂಬ ಚೆನ್ನಾಗಿರೋದ್ರಿಂದ ಹಾಗೆ ಹೇಳಿದರು. ಹಂಗಂತಂದೇಳಿ ಚೆನ್ನಾಗಿರ್ಲಾರ್ದು ಕೊಡೋದಲ್ಲ, ಚೆನ್ನಾಗಿರೋದೇ ಕೊಟ್ಟಿರ್ತೀನಿ. ಏನಂದರೆ ಈ ಥರದ್ದು ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ನಮ್ಮ ಯಜಮಾನ್ರಿಗೆ, ಅಷ್ಟಕ್ಕೂ ನನಗೂ ತುಂಬ ಇಷ್ಟ ಆಗೋಯ್ತು. ಓಕೆ, ಮತ್ತು ಈ ದೀಪೋತ್ಸವ ಹೆಂಗೆ ನಡೀತು, ಹೆಂಗೆಲ್ಲ ಆಯಿತು, ನನ್ನ ಮಕ್ಕಳ ಜೊತೆ ನಾನು ಹೆಂಗೆ ದೀಪೋತ್ಸವ ಎಲ್ಲ ಆಚರಣೆ ಮಾಡಿದೆ ಅನ್ನೋದನ್ನ ಈ ಲಾಗಲ್ಲಿ ನೋಡ್ಬೋದು. ನೀವು ನಿಮ್ಮ ಫ್ಯಾಮ್ಲಿ ಜೊತೆ ಬನ್ನಿ, ಅವಾಗವಾಗ ಬಂದು ದರ್ಶನ ಎಲ್ಲ ಮಾಡ್ಕೊಂಡು ಹೋಗಿ. ಇದು ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಅದ್ರ ಬಗ್ಗೆ ಎಲ್ಲವುದು ಡೀಟೇಲಾಗಿ ಬೃಂದಾವನ ಅಂತ ಇದೆ ಕಮಲಮ್ಮಜ್ಜಿ, ಅಲ್ಲಿ ನಿಮಗೆ ಪೂರ್ತಿಯಾಗಿ ಹೇಳ್ಕೊಡ್ತಾರೆ. ನೀವು ಅದೇ ರೀತಿ ಆಚರಣೆ ಮಾಡ್ಬೋದು. ಓಕೆ, ಈಗ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವಾಗ ದೀಪೋತ್ಸವನ ಇದೇ ಕಂಟಿನ್ಯೂ ಆಗಿ ಮಾಡ್ತೀನಿ, ನೀವು ನೋಡ್ಬೋದು.
ದೇವಸ್ಥಾನ ಹತ್ರ ಬಂದಿದ್ದೀವಿ ಆಗಲೇ. ಒಂದು ಲಕ್ಷ ದೀಪೋತ್ಸವ ಅಲ್ವಾ, ಸ್ವಲ್ಪ ಜನ ಕಡಿಮೆ ಆಗಿದ್ದಾರೆ. ಸಾಯಂಕಾಲ ಆರು ಗಂಟೆ ಐದೂವರೆಯಿಂದ ಎಂಟು ಗಂಟೆವರೆಗೂ ಜನ ಜಾಸ್ತಿ ಇದ್ದರು. ಸೊ ಹಂಗಾಗಿ ನಾವು ಲೇಟಾಗಿಯೇ ಹೋದ್ವಿ ದೇವಸ್ಥಾನಕ್ಕೆ. ಆ ಜನದಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಂತ ಹೇಳಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ವರ್ಷನೂ ತುಂಬ ಗ್ರ್ಯಾಂಡಾಗಿ ಆಗುತ್ತೆ. ಒಳಗಡೆ ವೀಡಿಯೋ ಮಾಡೋಕ್ಕಾಗಲ್ಲ, ಸೊ ಹೊರಗಡೆಯಿಂದಲೇ ನೀವು ನೋಡ್ಕೋಬೋದು. ಓಕೆ, ಯಾವ ಥರ ಎಲ್ಲ ಇದೆ ಅಂತ.
ಶೋ ಋತಿಕಾ ಋತಿಕಾ.
ಲಕ್ಷ್ಮಮ್ಮ ದೇವಸ್ಥಾನ ದರ್ಶನ ಆಯಿತು. ನಮಗೆ ಬೇಗ ಬಿಟ್ಟರು, ಮಕ್ಕಳಿರೋದ್ರಿಂದ ಒಳಗಡೆ ಡೈರೆಕ್ಟಾಗಿ ಬಿಟ್ಟರು. ದರ್ಶನ ಮುಗಿಸ್ಕೊಂಡು ಇವಾಗ ಬೃಂದಾವನ ಕಮಲಮ್ಮಜ್ಜಿ ಇದ್ದಾರಲ್ವ, ಅಲ್ಲಿ ಬಂದು ತುಪ್ಪದ ದೀಪ ಒಂದು ಐದು ದೀಪ ಹಚ್ಚಿದೆ, ಜಾಸ್ತಿ ಏನು ಹಚ್ಚಲಿಲ್ಲ. ತುಪ್ಪದ ದೀಪ ಐದು ಹಚ್ಚಿದೆ. ಮಗಳನ್ನ ಕೂಡ ಹಚ್ಚಿದೆ, ಇಬ್ಬರು ಕೂಡ ಹಚ್ಚಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾನು ಬತ್ತಿ ಎಲ್ಲ ರೆಡಿ ಮಾಡಿದ್ದೆ. ಈಗ ಮಗಳನ್ನ ಕರ್ಕೊಂಡು ದೀಪ ಹಚ್ತಾ ಇರೋದು. ಇವಾಗ ಋಷಿಕನ ಎತ್ಕೊಂಡಿದ್ದೀನಿ. ಋತಿಕದು ಆಯ್ತು, ಆಗಲೇ ಅವಳು ಹಚ್ಚಿದ್ಲು, ಈಗ ಋಷಿಕ ಹಚ್ತಾ ಇದ್ದಾಳೆ. ಇವಾಗ ದೀಪ ಹಚ್ಚಿದ್ದ ಆಯಿತು.
ಇಲ್ಲಿ ನೀವು ನೋಡ್ಬೋದು, ಇವಾಗ ಹೊಸ್ದಾಗೆಲ್ಲ ಕಟ್ಟಿಸ್ತಾ ಇದ್ದಾರೆ ದೇವಸ್ಥಾನ. ಈಗ ಈ ಸರಿ ಸಿಂಪಲಾಗಿ ಆಯಿತು ಅಂತಂದೇಳಿ ಹೇಳ್ತಾಯಿದ್ರು. ಸಿಂಪಲಾಗಾದ್ರೂ ಎಷ್ಟು ಗ್ರ್ಯಾಂಡಾಗೆಲ್ಲ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಶ್ರೀ ಮಹಾಲಕ್ಷ್ಮಿ ಲಕ್ಷ ದೀಪೋತ್ಸವ ಅಂತಂದೇಳಿ. ನೀವು ನೋಡ್ಬೋದು ಈ ವಿಡಿಯೋದಲ್ಲಿ ಫುಲ್ಲು ಪೂಜೆ ಎಲ್ಲ ಹೇಗೆ ಮಾಡಿದ್ದಾರೆ ಅನ್ನೋದನ್ನು ಈ ಲಾಗಲ್ಲಿ ನೀವು ನೋಡ್ಬೋದು, ಯಾವ ಥರ ಎಲ್ಲ ಆಗಿದೆ ಅಂತಂದೇಳಿ. ನೀವು ಅಲ್ಲಿಂದನೇ ನಮಸ್ಕಾರ ಮಾಡ್ಕೊಳ್ಳಿ, ನಿಮಗೂ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಲಕ್ಷ್ಮೀ ಅಮ್ಮನ ಹತ್ರ ಬೇಡ್ಕೊತೀನಿ ನಾನು. ಓಕೆ, ನೆಕ್ಸ್ಟ್ ಇಯರ್ ಇದ್ದಾಗ ನಾನು ಹೇಳ್ತೀನಿ ಮುಂಚಿತವಾಗಿ, ಆವಾಗ ನೀವೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಬರ್ಬೋದು, ಅಮ್ಮನ ದರ್ಶನ ಎಲ್ಲ ಮಾಡಿಕೊಂಡು ಆಶೀರ್ವಾದ ತಗೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ಫುಲ್ಲು ಕಮಲ ಹೂವಿಂದನೇ ಅಲಂಕಾರ ಮಾಡಿಬಿಟ್ಟಿದ್ದಾರೆ. ಈ ವಿಡಿಯೋ ಎಲ್ಲ ನಾನು ಮಾಡಿದ್ದಲ್ಲ, ಬೇರೆ ಯಾರೋ ಮಾಡಿದ್ದು, ಅದು ಮೊಬೈಲಿಗೆ ಬಂದಿತ್ತು. ಸೊ ಹಂಗಾಗಿ ಅದನ್ನ ಸೇವ್ ಮಾಡಿ ನೀವು ನೋಡ್ತೀರ ಅನ್ನೋದು ಒಂದೇ ಕಾರಣಕ್ಕೆ ಈ ಕ್ಲಿಪ್ ಹಾಕಿದ್ದೀನಿ. ಈ ವಿಡಿಯೋ ನೀವು ನೋಡ್ಬೋದು ಲಕ್ಷ ದೀಪೋತ್ಸವ ಅಂತ ಹೇಳಿ. ಓಕೆ, ನನಗೆ ಈ ಥರ ಎಲ್ಲ ವೀಡಿಯೋ ಎಲ್ಲ ಮಾಡೋಕ್ಕೆ ಬರಲ್ಲ. ಎಲ್ಲ ತುಂಬ ಚೆನ್ನಾಗಿ ವೀಡಿಯೋ ಮಾಡಿದ್ದಾರೆ ಇದನ್ನು, ಅದಕ್ಕೆ ನೀವು ಅಲ್ಲಿಂದನೇ ನೋಡ್ಕೋಬೋದು ಅಂತಂದೇಳಿ ಈ ವಿಡಿಯೋ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತಂದೇಳಿ ಹಬ್ಬ. ಇದು ಹೋದ ವರ್ಷದ್ದಿದ್ದು. ಓಕೆ, ಎಲ್ಲ ದೀಪ ಗೀಪ ಹಚ್ಚಿ ಇವಾಗೆಲ್ಲ ಮನೆಗೆ ಬಂದಾಯಿತು. ಅವರು ಸುಮ್ಮನೆ ಸೈಲೆಂಟಾಗಿದ್ದಾರೆ ಇಬ್ಬರು, ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ತು, ಹಾಗಾಗಿ ಲಾಗ್ ಮಾಡಿದೆ. ನೋಡಿದ್ರಲ್ವ ಹಬ್ಬ ಯಾವ ಥರ ಎಲ್ಲ ಚೆನ್ನಾಗಾಯಿತು ಅಂತಂದೇಳಿ. ನೆಕ್ಸ್ಟ್ ಟೈಮ್ ಬೇಗ ನಾನು ಲಾಗ್ ಮಾಡಿ ಹೇಳ್ತೀನಿ ಯಾವಾಗ ಇರುತ್ತೆ ಅಂತಂದೇಳಿ, ನೀವು ಆವಾಗ ಬರ್ಬೋದು. ಓಕೆ, thanks for watching. ಧನ್ಯವಾದಗಳು ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೂ ತುಂಬ ಜನ ಕಮೆಂಟ್ಸ್ ಮಾಡಿದ್ದಾರೆ, ಅದರ ಬಗ್ಗೆ ವೀಡಿಯೋಗಳು ಮಾಡಿ ಹಾಕ್ತೀನಿ. ಇವಾಗ ಟೈಮ್ ಸಿಗ್ತಾ ಇಲ್ಲ, ಯಾಕಂದರೆ ಮಕ್ಕಳು ಒಂದೊಂದು ಸಾರಿ ಹಠ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನೆಕ್ಸ್ಟ್ ಟೈಮ್ ಮಾಡ್ತೀನಿ. Thank you.